ಕಾಂಗ್ರೆಸ್ನಲ್ಲಿ ಕುತೂಹಲ ಮೂಡಿಸಿದೆ ಸುರ್ಜೇವಾಲಾ ಅವರ ಸಭೆ. ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾಗಿದ್ದು ಶಾಸಕರ 1-to-1 meeting ಅನ್ನ ಸುರ್ಜೇವಾಲಾ ಅವರು ಮಾಡ್ತಾ ಇದ್ದಾರೆ. ಶಾಸಕರ ಸಮಸ್ಯೆಗಳನ್ನ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರು ಆಲಿಸ್ತಾ ಇದ್ದು, ಶಾಸಕರಿಗೆ ತುಂಬಾ ಕಂಪ್ಲೇಂಟ್ಗಳಿತ್ತು. ಒಂದು ಅನುದಾನದ ತಾರತಮ್ಯ ಆಗ್ತಾ ಇದೆ, ಸಚಿವರುಗಳು ಕಾಂಟ್ಯಾಕ್ಟಿಗೆ ಸಿಗ್ತಾ ಇಲ್ಲ, ಫೋನೇ ಎತ್ತಲ್ಲ ಅಂತ. ಸೊ ಸಚಿವರ ನಡೆ ಬಗ್ಗೆ ಕೂಡ ಸಾಲು ಸಾಲು ದೂರನ್ನ ಒಂದು ಚಾರ್ಜ್ ಶೀಟ್ ಅನ್ನ ಕೊಡ್ತಾ ಇದ್ದಾರೆ ಶಾಸಕರುಗಳು. ಸುರ್ಜೇವಾಲಾ ಅವರ ಮಹತ್ವದ ಸುದ್ದಿಗೋಷ್ಠಿ 1:30ಗಿರುವಂಥದ್ದು. ಈಗ ಶಾಸಕರುಗಳು ರೆಡಿ ಆಗಿದ್ದಾರೆ, ಚಾರ್ಜ್ ಶೀಟ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಸಚಿವರುಗಳ ಮೇಲೆ ಅವರಿಗೆ ಅಸಮಾಧಾನ ಇರುವಂಥದ್ದನ್ನ ಇವತ್ತು ವ್ಯಕ್ತಪಡಿಸ್ತಾರೆ. ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಸುರ್ಜೇವಾಲಾ ಅವರ ಸುದ್ದಿಗೋಷ್ಠಿ 1:30ಕ್ಕಿದೆ. ಈಗ ರಾಜ್ಯದ ಉಸ್ತುವಾರಿಯನ್ನ ವಹಿಸ್ತಾ ಇರುವಂತವರು ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಆಗಮಿಸಿದ್ದು, ಶಾಸಕರುಗಳು ಕಾಯ್ತಾ ಇದ್ರು ಹೈಕಮಾಂಡ್ ಬಳಿ ಸಚಿವರ ನಡೆಯನ್ನ ಒಂದು ತಿಳಿಸುವಂತಹ ವಿಚಾರದ ಹಿನ್ನೆಲೆಯಲ್ಲಿ. ಯಾಕಂದ್ರೆ ಸಚಿವರ ಮೇಲೆ ಸಿಕ್ಕಾಪಟ್ಟೆ ಅಸಮಾಧಾನ ಇದೆ. ಒಂದು ಕಡೆ ಅನುದಾನ ಸಿಗ್ತಾ ಇಲ್ಲ, ಮತ್ತೊಂದು ಕಡೆ ತಮ್ಮದೇ ಪಕ್ಷ ಆಡಳಿತದಲ್ಲಿದ್ರೂ ಕೂಡ ಯಾವೊಂದು ಕೆಲಸವೂ ಆಗ್ತಾ ಇಲ್ಲ, ಕಾಮಗಾರಿ ನಿಂತಲ್ಲೇ ನಿಂತಿವೆ. ಈ ಹಿನ್ನೆಲೆಯಲ್ಲಿ ಜನರಿಗೆ ನಮಗೆ ಮುಖನೇ ತೋರ್ಸಕ್ಕಾಗ್ತಾ ಇಲ್ಲ, ಮಿನಿಸ್ಟರ್ಗಳು ನಮ್ಮ ಪಕ್ಷದವರು ಅಥವಾ ವಿರೋಧ ಪಕ್ಷದವರು ಅನ್ನೋ ರೀತಿಯಲ್ಲಿ ನಮಗೆ ಭಾಸವಾಗ್ತಾ ಇದೆ. ಹಿಂಗೆ ಆದ್ರೆ ನಾವು ಬೇಕಾದ್ರೆ ರಾಜೀನಾಮೆಯೂ ಕೊಟ್ಬಿಡ್ತೀವಿ ಅಂತ ಕೆಲವರು ಮಾತಾಡ್ತಾ ಇದ್ರು. ಎಕ್ಸಾಂಪಲ್ ರಾಜು ಕಾಗೆ ಅವರು, ನಾನು ಮೀಟೇ ಮಾಡಲ್ಲ ಸುರ್ಜೇವಾಲಾ ಅವ್ರನ್ನ ಅಂತ ಕೂತು ಬಿಟ್ಟಿದ್ದಾರೆ, ಹಠ ಹಿಡಿದು ಕೂತಿದ್ದಾರೆ. ಹೀಗಿರುವಾಗ ಇವತ್ತಿನ 1-to-1 meeting Surjewala ಅವರ ಜೊತೆಗೆ MLAಗಳದ್ದು ಕುತೂಹಲ ಮೂಡಿಸ್ತಾ ಇದೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಮಾರುತಿ ನೀಡ್ತಾರೆ. ಮಾರುತಿ, ಸರ್ಕಾರದ ಮೇಲೆ ಅನ್ನೋದಕ್ಕಿಂತ ಸಚಿವರುಗಳ ಮೇಲೆ ವಿರೋಧ ಪಕ್ಷದವ್ರಿಗಿಂತ ಹೆಚ್ಚಾಗಿ ಕಾಂಗ್ರೆಸ್ನಲ್ಲಿರುವಂತಹ ಶಾಸಕರಿಗೆ ಅಸಮಾಧಾನ ಜಾಸ್ತಿ ಇದೆ. ಅವೆಲ್ಲವೂ ಇವತ್ತು ಭುಗಿಲೇಳೋ ಸಾಧ್ಯತೆ ಇದೆಯಾ? ಇವತ್ತಿನ ಮೀಟಿಂಗ್ನ ಹೈಲೈಟ್ಸ್ ಹೇಳೋದಾದ್ರೆ ಏನೇನು ಚರ್ಚೆಗಳಾಗ್ಬೋದು ಅಂತ?
ವಿದ್ಯಾ, ನಿನ್ನೆಯಿಂದಲೂ ಕೂಡ ನಡೀತಾ ಇರುವಂತಹ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರ ಮುಂದೆ ಹಲವು ಶಾಸಕರು ನಮಗೆ ಅನುದಾನಗಳು ಸಿಗ್ತಾ ಇಲ್ಲ, ಸಚಿವರುಗಳು ಸರಿಯಾಗಿ ನಮ್ಮ ಅಹವಾಲುಗಳನ್ನ ಕೇಳ್ತಾ ಇಲ್ಲ, ಯಾವುದೇ ವಿಚಾರಕ್ಕೂ ಕೂಡ ಸ್ಪಂದಿಸ್ತಾ ಇಲ್ಲ ಅನ್ನುವಂಥದ್ದನ್ನ ಬಹಿರಂಗವಾಗಿ ನಿನ್ನೆ ಸುರ್ಜೇವಾಲಾ ಅವರ ಮುಂದೆನೂ ಕೂಡ ಅದನ್ನ ಹೇಳಿದ್ರು. ಅದಾದ ಬಳಿಕ ಮಾಧ್ಯಮಗಳ ಮುಂದೆ ಬಂದಾಗಲೂ ಕೂಡ ಸುರ್ಜೇವಾಲಾ ಅವರ ಮುಂದೆ ಏನೆಲ್ಲ ವಿಚಾರಗಳನ್ನ ಹಂಚ್ಕೊಂಡಿದ್ವಿ ಅನ್ನುವಂಥದ್ದನ್ನ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಿರುವಂತದ್ದು. ಸುಮಾರು ಅರ್ಧ ಡಜನ್ಗೂ ಹೆಚ್ಚು ಸಚಿವರುಗಳು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಅಂತವರನ್ನ ಇನ್ನೂ ಯಾಕೆ ಮುಂದುವರಿಸ್ತಾ ಇದ್ದೀರಾ ಅನ್ನುವಂತ ಒಂದು ಪ್ರಶ್ನೆಗಳನ್ನು ಕೂಡ ನಿನ್ನೆ 7 ಜನ ಶಾಸಕರು ಸುರ್ಜೇವಾಲಾ ಅವರ ಮುಂದೆ ಬೇಡಿಕೆಗಳನ್ನ ಇಟ್ಟಿದ್ರು. ಅದರ ಮುಂದುವರೆದ ಭಾಗವಾಗಿ ಇವತ್ತು ಇನ್ನಷ್ಟು ಶಾಸಕರಿಗೆ ಸಮಯಾವಕಾಶವನ್ನ ಸುರ್ಜೇವಾಲಾ ಅವರು ಕೊಟ್ಟಿದ್ರು. ಬೆಳಗ್ಗೆಯಿಂದಲೇ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡುವಂತಹ ಒಂದು ಕೆಲಸ ಶಾಸಕರು ಮಾಡ್ತಾ ಇದ್ದಾರೆ. ಜೊತೆಗೆ ಇತ್ತೀಚೆಗೆ ಆಗ್ತಾ ಇರುವಂತಹ ಬೆಳವಣಿಗೆಗಳಾಗಿರ್ಬೋದು, ಹಲವು ಸಚಿವರುಗಳ ಕಾರ್ಯವೈಖರಿ ಆಗಿರ್ಬೋದು, 2 ವರ್ಷಗಳು ಕಂಪ್ಲೀಟ್ ಆಗಿದೆ ಅನ್ನುವಂತಹ ಒಂದು ಯಶಸ್ಸಿನ ಹಾದಿಯಲ್ಲಿದೆ ಅನ್ನುವಂಥದ್ದನ್ನು ಹೇಳಿದ್ರು ಕೂಡ ಸರ್ಕಾರ ಸರಿಯಾಗಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ, ಆಡಳಿತಾರೂಢ ಪಕ್ಷದ ಶಾಸಕರ ಪರಿಸ್ಥಿತಿಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ ಅನ್ನುವಂತಹ ತಮ್ಮ ಸಮಸ್ಯೆಗಳನ್ನ ಸುರ್ಜೇವಾಲಾ ಅವರ ಮುಂದೆ ಇಟ್ಟಿರುವಂತದ್ದು. ಬಹುತೇಕ ಹಲವು ಸಚಿವರುಗಳ ವಿರುದ್ಧ ಸಾಲು ಸಾಲು ದೂರುಗಳನ್ನ ಕೊಡುವಂತಹ ಒಂದು ಕೆಲಸ ಆಗ್ತಾ ಇದೆ ಅನ್ನುವಂಥ, ಅದರಲ್ಲಿ ಪ್ರಮುಖವಾಗಿ BR Patil ಅವರು ನಿನ್ನೆ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿದಾಗಲೂ ಕೂಡ ಇದೇ ವಿಚಾರಗಳನ್ನ ಹಂಚ್ಕೊಂಡಿದ್ರು. ಅದಾದ ಬಳಿಕ ಹೋದಂತಹ ಹಲವು ಶಾಸಕರ ಶಾಸಕರು ಕೂಡ ಇದೇ ವಿಚಾರಗಳನ್ನ ಹೇಳಿರುವಂತದ್ದು. ಹೀಗಾಗಿ ಇವತ್ತು ಮಧ್ಯಾಹ್ನದವರೆಗೂ ಕೂಡ ಶಾಸಕರ ಅಭಿಪ್ರಾಯವನ್ನ ಕೇಳಿದ ಬಳಿಕ ಸುರ್ಜೇವಾಲಾ ಅವರೇ ಸುದ್ದಿಗೋಷ್ಠಿ ಮಾಡುವಂತಹ ಒಂದು ಸಾಧ್ಯತೆ ಇದೆ. ಅಧಿಕೃತವಾಗಿ KPCCಯಿಂದಲೂ ಕೂಡ ಮಾಧ್ಯಮಗಳಿಗೆ ಈ ಮಾಹಿತಿ ಸಿಕ್ಕಿದೆ. ಒಟ್ಟಾರೆ ಸುರ್ಜೇವಾಲಾ ಅವರು ಏನ್ ಅಂದ್ಕೊಂಡು ರಾಜ್ಯಕ್ಕೆ ಬಂದಿದ್ರು ಅದರ ಪೂರಕವಾದಂತಹ ಒಂದು ವಾತಾವರಣ ಇದ್ದಂತೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಅವ್ರಿಗೂ ಕೂಡ ಗೊತ್ತಿತ್ತು ಹಲವು ಸಚಿವರ ಪ್ರೋಗ್ರೆಸ್ ರಿಪೋರ್ಟ್ ಸರಿ ಇಲ್ಲ, ಶಾಸಕರು ಏನ್ ಹೇಳ್ತಾರೆ ಅವರ ಅಭಿಪ್ರಾಯಗಳನ್ನ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಬದಲಾವಣೆ ಮಾಡಬೇಕು ಅನ್ನುವಂತಹ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯೋಚನೆಯಲ್ಲಿತ್ತು. ಅದಕ್ಕೆ ತಕ್ಕಂತೆ ನಿನ್ನೆಯಿಂದಲೂ ಕೂಡ ಬರ್ತಿರುವಂತಹ ಶಾಸಕರು ತಮ್ಮ ಅಭಿಪ್ರಾಯಗಳನ್ನ ಸುರ್ಜೇವಾಲಾ ಅವರ ಮುಂದೆ ಇಡ್ತಾ ಇರುವಂತದ್ದು. ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ. ಇದೀಗ ಸುರ್ಜೇವಾಲಾ ಅವರ ಇವತ್ತಿನ ಮೀಟಿಂಗ್ ಸಿಕ್ಕಾಪಟ್ಟೆ ಕುತೂಹಲ ಮೂಡಿಸ್ತಾ ಇದೆ.